ಫಲಾಫಲಗಳನ್ನು ನಾವು ಗಮನ ಹರಿಸುವುದಾದರೆ ಮೇಷರಾಶಿ, ಈ ದಿನ ನಿಮ್ಮ ಪಾಲಿಗೆ ಬಹಳಷ್ಟು ಸಾಧನೆ ಮತ್ತು ಕಾರ್ಯಕ್ಷೇತ್ರದ ಒತ್ತಡದಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇಟ್ಟುಕೊಳ್ಳಬೇಕಾದ ದಿನ. ವ್ಯಾಪಾರಸ್ಥರಿಗೆ ಈ ದಿನ ಆದಾಯದಲ್ಲಿ ಅಭಿಷ್ಟ ಫಲವನ್ನು ಪಡೆಯುವಂತಹ ದಿನ. ಹೊಸ ವ್ಯವಹಾರವನ್ನು ಸೇರಿಸಿಕೊಳ್ಳುವಂತಹ ಅವಕಾಶಗಳು ಈ ದಿನ ನಿಮ್ಮ ಪಾಲಿಗೆ ಅಧಿಕವಾಗಿ ಕಾಣಿಸ್ತಾ ಇದೆ. ಆರ್ಥಿಕ ಸ್ಥಿತಿಯಲ್ಲಿ ಈ ದಿನ ಅಷ್ಟೇನು ಕನಿಷ್ಠಪ್ರದವಾದ ಸಮಯವಲ್ಲ. ಪ್ರಯತ್ನಕ್ಕೆ ತಕ್ಕಷ್ಟು ಪ್ರತಿಫಲ ದೊರಕುವಂತಹ ಅವಕಾಶಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ಅವಕಾಶಗಳು ಕಾಣಿಸುತ್ತೆ. ದೂರ ಸ್ಥಳ ಪ್ರಯಾಣ ಮಾಡುವಂತಹ ಅವಕಾಶಗಳು ಇರುತ್ತೆ. ಆದರೆ ಅಮೂಲ್ಯವಾದ ವಸ್ತುವನ್ನು ಮರೆತು ಹೋಗುವಂತಹ ಅವಕಾಶಗಳು ಜಾಸ್ತಿಯಾಗಿರುವುದರಿಂದ ಈ ದಿನಕ್ಕೆ ನೀವು ಮಹತ್ವವನ್ನು ಹೆಚ್ಚಿನದ್ದಾಗಿ ತೆಗೆದುಕೊಂಡಾಗ ಇಷ್ಟಾರ್ಥಗಳೆಲ್ಲ ನಿಮ್ಮ ಪಾಲಿಗೆ ಉಂಟಾಗತ್ತೆ. ಅದರಿಂದ ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ನಾಗದೇವರ ಸೇವೆಯನ್ನು ಮಾಡುವುದರಿಂದ ಒಳ್ಳೆಯ ಫಲವನ್ನು ಪಡೆಯುವ ಸಾಧ್ಯತೆ ಇದೆ. ವೃಷಭ ರಾಶಿ, ನಿಮಗೆ ಈ ದಿನ ಮನೆಯಲ್ಲಿ ವಿನಾಕಾರಣ ಕಿರಿಕಿರಿಗಳು ಸಂಭವಿಸುವ ಸಾಧ್ಯತೆ ಇದೆ. ಭೂಮಿ, ಮನೆ, ವಾಹನ ಖರೀದಿ ಮಾಡುವ ವಿಷಯಗಳಲ್ಲಿ ಯಾರೊಂದಿಗೆ ವ್ಯವಹರಿಸುತ್ತೀರಿ ಅಲ್ಲಿ ಅಸಮಾಧಾನದ ಘಟನೆಗಳು ಎದುರಾಗುವ ಸಾಧ್ಯತೆ ಇದೆ. ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಇದ್ದರೂ ಆದಾಯ ಮತ್ತು ವ್ಯಯ ಸಮವಾಗಿರುತ್ತೆ. ಆರೋಗ್ಯದ ವಿಷಯದಲ್ಲಿ ಜಾಗ್ರತೆಯಾಗಿರಬೇಕಾದಂತಹ ದಿನ. ಯುವಕ ಯುವತಿಯರಿಗೆ ಪ್ರೇಮ ಪ್ರಕರಣದ ಸಮಸ್ಯೆಗಳಿಂದ ಮನಸ್ಸಿಗೆ ಖಿನ್ನತೆ ಉಂಟಾಗುವಂತಹ ಸಾಧ್ಯತೆ ಇದೆ. ತಿಳಿದವರೊಂದಿಗೆ ಕೇಳಿ ವ್ಯವಹರಿಸಿದಾಗ ಅಸಮಾಧಾನದಿಂದ ಸಮಾಧಾನದ ಕಡೆ ಬರುವಂತಹ ಯೋಗ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ವ್ಯಾಪಾರಸ್ಥರಿಗೆ ಈ ದಿನ ಮಧ್ಯಮ ಫಲದಾಯಕ. ಯಾವುದೇ ದುಡುಕು ಸ್ವಭಾವದಿಂದ ವ್ಯವಹರಿಸಿದರೆ ನಷ್ಟ ಸಂಭವ. ರೈತರಿಗೆ ಈ ದಿನ ಆದಾಯದಲ್ಲಿ ಆದಾಯದ ಅಂಶಗಳು ಕಡಿಮೆಗೊಳ್ಳುವಂಥ ಸಾಧ್ಯತೆ ಇದೆ. ಈ ಯೋಧರಿಗೆ ಈ ದಿನ ಬಹಳ ಬಿಡುವಿಲ್ಲದ ಕಾರ್ಯಕ್ಷೇತ್ರದ ಒತ್ತಡದಿಂದ ದೈಹಿಕ ಅಸಮಾಧಾನಗಳು ನಡೆಯುವಂತಹ ಸಾಧ್ಯತೆ ಇದೆ. ಬಹುತೇಕವಾಗಿ ಮಿಶ್ರಪ್ರದವಾದಂತಹ ದಿನ ವೃಷಭ ರಾಶಿಯವರಿಗೆ ಈ ದಿನ ಇದೆ. ಅದರಿಂದ ತಾವು ಸಮಾಧಾನ, ಪೂರ್ವಾಪರ ವಿಚಾರ ತಿಳಿದು ವ್ಯವಹರಿಸಿದರೆ ಈ ದಿನ ನಿಮ್ಮ ಪಾಲಿಗೆ ಶುಭ ಉಂಟಾಗುವಂತಹ ಲಕ್ಷಣ ಇದೆ. ತಾವು ಮಾಡಬೇಕಾದ ಆರಾಧನೆ ರಾಜರಾಜೇಶ್ವರಿ ದೇವರ ಪ್ರಾರ್ಥನೆ, ಹಾಗೆಯೇ ದತ್ತಾತ್ರೇಯ ದೇವರ ಗುರುದೇವರ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದು. ಮಿಥುನ ರಾಶಿ, ಈ ರಾಶಿಯವರಾದ ತಾವು ಈ ದಿನ ಅನಿರೀಕ್ಷಿತ ಧನನಷ್ಟ ಯೋಗದ ಅನುಭವವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಮಾತಾಪಿತೃಗಳೊಂದಿಗೆ ಮಾನಸಿಕವಾದ ಅಸಮಾಧಾನದ ವಿವಾದಗಳು ನಡೆಯುವ ಲಕ್ಷಣವೂ ಇದೆ. ಸಹೋದರರೊಂದಿಗೆ ಭಿನ್ನಾಭಿಪ್ರಾಯಗಳೇ ಉಂಟಾಗುವಂತಹ ಲಕ್ಷಣವಿದೆ.
ದೈಹಿಕ ಮತ್ತು ಆರೋಗ್ಯ ಸ್ಥಿತಿಯಲ್ಲಿ ವ್ಯತ್ಯಾಸಗಳು ಕಾಣುವ ಸಾಧ್ಯತೆ ಇದೆ. ಭೂ ಸಂಬಂಧಪಟ್ಟ ವ್ಯಾಜ್ಯಗಳಲ್ಲಿ ಸ್ವಲ್ಪ ಅಸಮಾಧಾನದ ಘಟನೆಗಳೆದುರಾಗುವ ಸಾಧ್ಯತೆ ಇದೆ. ಪೂರ್ವಾಪರ ತಿಳಿಯದೆ ಮಾಡಿದ ವ್ಯವಹಾರದಲ್ಲಿ ನಷ್ಟವೋ ಮೋಸವೋ ಹೋಗುವ ಲಕ್ಷಣವಿದೆ. ಮಿಥುನ ರಾಶಿಯವರು ಆದಷ್ಟು ಜಾಗ್ರತೆಯಾಗಿರಬೇಕಾದಂತಹ ದಿನ. ನಿಮ್ಮ ಮಾತಿನಿಂದಲೇ ನಿಮಗೆ ನಷ್ಟವಾಗುವುದು, ಮಾತಿನಿಂದಲೂ ನಿಮಗೆ ಸೋಲುಂಟಾಗುವಂತಹ ಸಾಧ್ಯತೆ ಇರುವುದರಿಂದ ನೀವು ತಿಳಿದು ಮಾತನಾಡುವುದು, ಆಲೋಚಿಸಿ ಮಾತನಾಡುವುದು ಈ ದಿನ ಬಹಳ ಒಳ್ಳೆಯದು. ಈ ದಿನ ಮಿಥುನ ರಾಶಿಯವರಿಗೆ ಅತೀ ಶುಭ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ತಾವು ಈ ದಿನ ಮಾಡಬೇಕಾದಂತಹ ದೈವಿಕ ಆರಾಧನೆ, ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ, ಹಾಗೆಯೇ ಕ್ಷೇತ್ರದಲ್ಲಿ ಭಿಕ್ಷುಕರಿಗೆ ಯತ್ಕಿಂಚಿತ್ ದಾನ ಧರ್ಮಾದಿಗಳನ್ನು ಮಾಡುವುದರಿಂದ ಒಳ್ಳೆಯ ಫಲ ಸಂಭವಿಸಬಹುದು. ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಈ ದಿನ ಸಂಭ್ರಮಾಚರಣೆಯ ದಿನ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ಅವಕಾಶಗಳುಂಟಾಗುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಈ ದಿನ ಪ್ರಗತಿಯನ್ನು ಕಾಣುವ ಸಾಧ್ಯತೆ ಇದೆ. ಬಹಳ ಸಮಯದಿಂದ ನಿರೀಕ್ಷೆ ಮಾಡಿದಂತಹ ಸಂಪತ್ತು ಪ್ರಾಪ್ತಿಯಾಗುವಂತಹ ಲಕ್ಷಣ ಇದೆ. ಉದ್ಯೋಗಕ್ಕಾಗಿ ಅರಸಿದಂಥವರಿಗೆ ಉದ್ಯೋಗ ಪ್ರಾಪ್ತಿಯಾಗುವ ಲಕ್ಷಣವೂ ಇದೆ. ಕೆಲಸ ಕ್ಷೇತ್ರಗಳಲ್ಲಿ ಒಳ್ಳೆಯ ಹೆಸರು ಮತ್ತು ಪ್ರಶಂಸೆಗಳು ಎದುರಾಗುವ ಲಕ್ಷಣ ಇದೆ. ಸರ್ಕಾರ ಮೂಲದ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಂದ ಸಹಾಯ ದೊರಕುವಂತಹ ಸಾಧ್ಯತೆಗಳಿದೆ. ಪ್ರಮೋಷನ್ ಅಥವಾ ಅಭಿಷ್ಟ ಫಲಗಳು ಪಡೆದುಕೊಳ್ಳುವ ಯೋಗಗಳು ಕರ್ಕಾಟಕ ರಾಶಿಯವರಿಗೆ ಬಹುತೇಕವಾಗಿ ಚೆನ್ನಾಗಿದೆ. ಈ ದಿನವನ್ನು ತಾವು ಚೆನ್ನಾಗಿ ನಿಭಾಯಿಸಿದರೆ ಒಳ್ಳೆಯ ಸಂತೋಷದ ಫಲವನ್ನು ಅನುಭವಿಸುವ ಸಾಧ್ಯತೆ ಇದೆ. ತಾವು ಈ ದಿನ ಮಾಡಬೇಕಾದಂತಹ ದೈವಿಕ ಆರಾಧನೆ, ಎಳ್ಳೆಣ್ಣೆಯನ್ನು ಶಿವದೇವಸ್ಥಾನಕ್ಕೆ ಕೊಟ್ಟು ರುದ್ರಾಭಿಷೇಕವನ್ನು ಮಾಡುವಂಥದ್ದು, ಪಂಚಾಕ್ಷರಿ ಜಪವನ್ನು ಮನೆಯಲ್ಲಿ ಮಾಡುವಂತಹ ಪ್ರಯತ್ನ ಮಾಡಿ ಒಳ್ಳೆಯದು. ಸಿಂಹರಾಶಿ. ಮಾಡುವ ಕೆಲಸಗಳು ನಿಧಾನಗತಿಯಿಂದಾಗಿ ಖಿನ್ನತೆಯ ಮನಸ್ಥಿತಿಗಳು ಉಂಟಾಗುವ ಲಕ್ಷಣ ಇದೆ. ಮಾತಾಪಿತೃಗಳ ಆರೋಗ್ಯದ ಬಗ್ಗೆ ಜಾಗ್ರತೆಯಾಗಿರಿ. ಮಡದಿಯ ಆರೋಗ್ಯದ ವಿಷಯದಲ್ಲಿಯೂ ಜಾಗ್ರತೆಯಾಗಿರಿ. ಕಾರಣ ಇಲ್ಲದೆ ಕಿರಿಕಿರಿಗಳು ನಡೆಯುವಂತಹ ಸಾಧ್ಯತೆ ಇದೆ. ದೂರ ಸ್ಥಳದಿಂದ ಅಶುಭ ವಾರ್ತೆಯನ್ನು ಕೇಳುವ ಸಾಧ್ಯತೆಯೂ ಇದೆ. ಅಮೂಲ್ಯ ವಸ್ತುವನ್ನು ನಷ್ಟ ಮಾಡುವುದು, ಮರೆತು ಹೋಗುವಂತಹ ಲಕ್ಷಣಗಳು ಜಾಸ್ತಿಯಾಗಿದೆ. ಆರ್ಥಿಕ ಸ್ಥಿತಿಯಲ್ಲಿ ಈ ದಿನ ಮಿಶ್ರ ಫಲದಾಯಕವಾದ ದಿನ. ವ್ಯಾಪಾರಸ್ಥರಿಗೆ ಈ ದಿನ ಮಧ್ಯಮ ಫಲ. ಹಾಗೆ ವೈದ್ಯರಿಗೆ ಈ ದಿನ ಮಾಡುವ ಕೆಲಸದಲ್ಲಿ ಪ್ರಶಂಸೆಗಳು ಕೇಳಿ ಬರುವ ಸಾಧ್ಯತೆ ಇದೆ.
ಮಾಧ್ಯಮ ವರದಲ್ಲಿ ವ್ಯವಹಾರ ಮಾಡುವವರಿಗೆ ಸ್ವಲ್ಪ ಮಹತ್ವವಾದ ವಸ್ತುಗಳ ನಷ್ಟವಾಗುವಂತಹ ಅಥವಾ ಅನಿರೀಕ್ಷಿತವಾಗಿ ವ್ಯತ್ಯಾಸಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ವಾಹನ ಚಾಲಕರು ಈ ದಿನ ಜಾಗರೂಕತೆಯಾಗಿ ವಾಹನ ಚಾಲನೆ ಮಾಡಿ, ಅಪಘಾತ ಸಂಭವ ಯೋಗಗಳು ಉಂಟಾಗುತ್ತೆ. ಅದರಿಂದ ಮಿಶ್ರ ಫಲವನ್ನು ಪಡೆದುಕೊಳ್ಳುವ ಯೋಗ ಸಿಂಹರಾಶಿಯವರಿಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡಿ, ನಾರಸಿಂಹದೇವರ ಪ್ರಾರ್ಥನೆಯನ್ನು ಮಾಡಿ. ಕನ್ಯಾ ರಾಶಿ. ಈ ರಾಶಿಯವರಾದ ನೀವು ಈ ದಿನ ಮಕ್ಕಳ ವಿಷಯದಲ್ಲಿ ತುಸು ಅಸಮಾಧಾನದ ಘಟನೆ ಎದುರಾಗುವ ಸಾಧ್ಯತೆ. ಮಕ್ಕಳ ವಿದ್ಯೆಯ ವಿಷಯದಲ್ಲಿ ಸ್ಥಳ ಬದಲಾವಣೆಯನ್ನು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವಂತಹ ಸಾಧ್ಯತೆಗಳು ಅಧಿಕವಾಗಿ ಕಾಣಿಸ್ತಾ ಇದೆ. ವ್ಯಾಪಾರಸ್ಥರಿಗೆ ಈ ದಿನ ಅತಿ ಶುಭಪ್ರದ ಅಲ್ಲ. ಇನ್ನು ವಾಣಿಜ್ಯ ವ್ಯವಹಾರ ಮಾಡುವವರಿಗೆ ಈ ದಿನ ಮೇಲಾಧಿಕಾರಿ ಅಥವಾ ಅಧಿಕ ಆದಾಯದ ವಿಚಾರದಲ್ಲಿ ಮಾನಸಿಕವಾದ ಖಿನ್ನತೆ, ಒತ್ತಡಗಳು ಅಧಿಕವಾಗುವ ಸಾಧ್ಯತೆಗಳಿದೆ. ಇನ್ನು ಭೂಮಿ ಸಂಬಂಧಪಟ್ಟ ವ್ಯವಹಾರ ಮಾಡುವವರಿಗೆ ಅನಿರೀಕ್ಷಿತ ಪತ್ರದ ಸಂಬಂಧಪಟ್ಟ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಸಂಭ್ರಮಾಚರಣೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಅವಕಾಶಗಳು, ದೈವಿಕ ಆರಾಧನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಸಾಧ್ಯತೆ ಇರುವುದೇ. ಆಹಾರದ ವಿಚಾರದಲ್ಲಿ ಜಾಗ್ರತೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಮಿಶ್ರ ಪ್ರದವಾದ ಫಲ ಕನ್ಯಾ ರಾಶಿಯವರಿಗೆ ಈ ದಿನ ಇದೆ. ತಾವು ಮಾಡಬೇಕಾದಂತಹ ಈ ದಿನದ ದೈವಿಕ ಆರಾಧನೆ ವಿಷ್ಣು ಸಹಸ್ರ ನಾಮಪಾರಾಯಣವನ್ನು ಮಾಡಿ, ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ.